ಕಳೆದ ತಿಂಗಳು ಚಿನ್ನ ಬೆಳ್ಳಿ ಕೊಳ್ಳುವುದೆಂದರೆ ಜೀವ ಬಾಯಿಗೆ ಬರ್ತಿತ್ತು. ಎರಡೂ ಲೋಹಗಳು ಎರಡು ಲಕ್ಷದ ಅಂಚಲ್ಲಿ ನಿಂತು ಜನರನ್ನ ಅಣಕಿಸುತ್ತಿದ್ದವು. ಸಾಮಾನ್ಯರು ಚಿನ್ನ ಬೆಳ್ಳಿಗೆ ಕೈ ಹಾಕೋದಿರ್ಲಿ, ಅದು ಕಂಡ್ರೂ ಕೂಡ ಕೈ ಮುಗಿಯೋ ಪರಿಸ್ಥಿತಿ ಬಂದಿತ್ತು. ಆದ್ರೆ ಇವತ್ತು ಓಪನ್ ಆದ ನಂಜುಂಡನ ಹುಂಡಿ ಕೊಟ್ಟಿತ್ತು ನೋಡಿ ಶಾಕ್. ಅಬ್ಬಬ್ಬ, ಆ ಬೆಲೆ ಏರಿಕೆ ನಡುವೆಯೂ ನಂಜುಂಡೇಶ್ವರನ ಸನ್ನಿಧಿಯಲ್ಲಿ ಸಿಕ್ಕಿದ್ದೇನು ಗೊತ್ತಾ? ಎಲ್ಲಿದೆ ಆ ವರದಿ? ಇತಿಹಾಸ ಪ್ರಸಿದ್ಧವಾದ ನಂಜನಗೂಡಿನ ಶ್ರೀಕಂಠೇಶ್ವರ ಈಗ ಕೋಟಿ ಕೋಟಿ ಒಡೆಯನಾಗಿದ್ದಾನೆ. ಕಳೆದ ಒಂದು ತಿಂಗಳ ಅಂತರದಲ್ಲಿ ನಂಜುಂಡಪ್ಪ ಈ ದಾಖಲೆ ಮಾಡಿದ್ದಾನೆ. ಹಾಗಾದ್ರೆ ನಂಜುಂಡೇಶ್ವರ ಕೋಟಿ ಕೋಟಿ ಒಡೆಯನಾಗಿದ್ದು ಹೇಗೆ ಎನ್ನುವ ಇಂಟ್ರೆಸ್ಟಿಂಗ್ ಸ್ಟೋರಿ ಕೂಡ ಇಲ್ಲಿದೆ. ಹೌದು, ನಂಜುಂಡೇಶ್ವರ ದೇವಸ್ಥಾನದ ಹುಂಡಿಯ ಎಣಿಕೆ ಕಾರ್ಯ ನಡೆದಿದ್ದು, ಹುಂಡಿ ಬರೋಬ್ಬರಿ ಎರಡು ಕೋಟಿ ನಲವತ್ತಾರು ಲಕ್ಷದ ಇಪ್ಪತ್ತೆಂಟು ಸಾವಿರ ರೂಪಾಯಿಗಳು ಸಂಗ್ರಹವಾಗಿದೆ. ಕಳೆದ ಒಂದು ತಿಂಗಳ ಹಿಂದೆ ಹುಂಡಿ ಎಣಿಕೆಯ ಕಾರ್ಯ ನಡೆದಿತ್ತು. ಈಗ ಮತ್ತೆ ಒಂದೇ ತಿಂಗಳ ಅಂತರದಲ್ಲಿ ನಂಜುಂಡೇಶ್ವರ ಕೋಟಿಗಳನ್ನ ತನ್ನದಾಗಿಸಿಕೊಂಡಿದ್ದಾನೆ. ನಂಜುಂಡೇಶ್ವರ ದೇವಸ್ಥಾನದ ಆವರಣದಲ್ಲಿ ಹುಂಡಿ ಎಣಿಕೆ ಕಾರ್ಯವನ್ನ ನಡೆಸಲಾಗಿತ್ತು. ಈ ಕಾರ್ಯದಲ್ಲಿ ದೇವಾಲಯದ ಕಾರ್ಯನಿರ್ವಾಹಕ ಅಧಿಕಾರಿ ಕೃಷ್ಣ ಹಾಗೂ ಬ್ಯಾಂಕಿನ ಸಿಬ್ಬಂದಿ ಭಾಗವಹಿಸಿದ್ರು. ಹುಂಡಿಯಲ್ಲಿ ಕೇವಲ ಹಣ ಮಾತ್ರವಲ್ಲದೆ ಐವತ್ತು ಗ್ರಾಂನಷ್ಟು ಚಿನ್ನ, ಎರಡು ಕೆಜಿ ಬೆಳ್ಳಿ ಹಾಗೂ ವಿದೇಶಿ ಕರೆನ್ಸಿಗಳನ್ನ ಭಕ್ತರು ಹಾಕಿದ್ದಾರೆ. ನಂಜುಂಡೇಶ್ವರನಿಗೆ ಕಳೆದ ಅನೇಕ ತಿಂಗಳುಗಳಿಂದ ಭಕ್ತರ ಸಂಖ್ಯೆ ಹೆಚ್ಚಾಗುತ್ತಲೇ ಇದೆ. ಕಳೆದ ತಿಂಗಳು ನಂಜುಂಡೇಶ್ವರನ ಕ್ಷೇತ್ರದಲ್ಲಿ ಜಾತ್ರೆ ಇದ್ದ ಕಾರಣ ಮತ್ತಷ್ಟು ಜನರು ದೇವಸ್ಥಾನಕ್ಕೆ ಭೇಟಿ ನೀಡಿದ್ದಾರೆ. ಒಟ್ನಲ್ಲಿ ಹೆಚ್ಚು ಹಣ ಕೊಡುವ ದೇವಾಲಯದ ಪಟ್ಟಿಗೆ ನಂಜನಗೂಡಿನ ನಂಜುಂಡಪ್ಪನು ಸೇರುತ್ತಿರುವುದು ಮೈಸೂರಿಗರಿಗೆ ಮತ್ತೊಂದು ಗರಿಮೆಯಾಗಿದೆ.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ ಎರಡ್ ಸಾವಿರದ ಇಪ್ಪತ್ತೆಂಟು ಶೀಘ್ರದಲ್ಲೇ. ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ ಕೆಎಂ ಶಿವಕುಮಾರ್ ಅವರಿಂದ ಕರ್ನಾಟಕದ ನಂಬರ್ ಒನ್ ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ Karnataka TV ಯಲ್ಲಿ ಮಾತ್ರ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.